ಚನ್ನಕೋಟೆ ಹಾಗೂ ಚಿಕ್ಕಅಂಕಂಡಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವತಿಯಿಂದ ಗ್ರಾಮಸಭೆ. ಬಂಗಾರಪೇಟೆ ತಾಲೂಕಿನ ಚನ್ನಕೋಟೆ ಹಾಗೂ ಚಿಕ್ಕ ಅಂಕಂಡಹಳ್ಳಿಯಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಉದ್ಘಾಟಿಸಿ ಮಾತನಾಡಿದರು. ಅಹಮದಾಬಾದ್ನಲ್ಲಿ ಇನ್ನೂರ ನಲವತ್ತು ಜನ ವಿಮಾನ ದುರಂತದಲ್ಲಿ ಮೃತಪಟ್ಟಿರುವುದು ದುಃಖಕರ ಎಂದು ಅವರು ತಿಳಿಸಿದರು. ನಾವು ನಿಮ್ಮ ಗ್ರಾಮ ಸಭೆಗೆ ಬಂದಿರುವುದು ನಿಮ್ಮ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸಲು, ನಿಮ್ಮೆಲ್ಲರ ಆಶೀರ್ವಾದದಿಂದ ಕೋಮುಚಿಲ್ ಚುನಾವಣೆಗೆ ಸ್ಪರ್ಧಿಸಲು ನಾಮಿನೇಷನ್ ಹಾಕಿದ್ದೇನೆ. ಬಂಗಾರಪೇಟೆ ಪೊಲೀಸ್ ಅವರು ಎಚ್ಚರಿಕೆಯ ಕರಪತ್ರ ವಿತರಣೆ ಮಾಡುತ್ತಿದ್ದಾರೆ. ನಿಮ್ಮ ಮಾಂಗಲ್ಯ ಸರ, ಬೇರೆ ಒಡವೆಗಳನ್ನು ಸಾರ್ವಜನಿಕರಿಗೆ ಕಾಣುವಂತೆ ಧರಿಸಿ ತಿರುಗಾಡಬೇಡಿ ಎಂದು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ವಿವಿಧ ಗ್ರಾಮೀಣ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಿದರು. ಹಲವು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ತಕ್ಷಣ ಪರಿಹಾರ ನೀಡಿದರು. ಇನ್ನುಳಿದ ಸಮಸ್ಯೆಗಳಿಗೆ ನಿಗದಿತ ಸಮಯದಲ್ಲಿ ಪರಿಹಾರ ಒದಗಿಸಲು ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆಯನ್ನ ನೀಡಿದರು.
ಬಂಗಾರಪೇಟೆಯ ಭಗೀರಥರು, ಬಂಗಾರಪೇಟೆ ನವ ಬಂಗಾರಪೇಟೆಯ ನಿರ್ಮಾತೃವಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಅಹವಾಲನ್ನ ಅಲ್ಲೇ ಬಂದು ಸ್ವೀಕರಿಸ್ತಾ ಇದ್ದಾರೆ.
ನಾನು ಮಾಡ್ಕೊಡ್ತೀನಿ. ಪೆಂಡಿಂಗ್ ಇಟ್ಟಿದ್ರು, ಈಗ ಮಾಡ್ಕೊಡ್ತೀನಿ. ಹ್ಞೂ, ಗಾಡಿ ಗೀಡಿ ಓಡಿಸ್ತೀಯಾ? ಇದು ಇದು ಜೆರಾಕ್ಸ್ ಬೇಕು. ಇದು ಜೆರಾಕ್ಸ್ ಮಾಡಿ ಕೊಡು, ನಾನು ಕತೆ ಮಾಡಿಕೊಡ್ತೀನಿ. ಇಟ್ಕೋ, ಇದನ್ನ ಹೆಸರು ಬರ್ಕೋ ಒಂದು ಗಾಡಿ. ಏ ಆ ವಿ ಎನ್
ಲೋಹಿತ್ ಸರ್, ಲೋಹಿತ್ ಸರ್,
ತಗೊಂಡು ಖಾತೆಗೆ ಮೂವ್ ಮಾಡಪ್ಪ ಇದನ್ನ. ಯಾರು ಒಂದೇ ಗಾಡಿ ತಾನೆ ಇದು?
ತಮ್ಮ ಅಹವಾಲುಗಳಿಗೆ ಸ್ಥಳದಲ್ಲಿಯೇ ಒಂದು ಮುಕ್ತಿ ಕೊಡ್.
ತಿಳ್ಕೊಂಡು ಹಂತ ಹಂತವಾಗಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ನಾವೆಲ್ಲ ಕೂಡ ಇವತ್ತು ನಿಮ್ಮ ಪಂಚಾಯತಿಗೆ ಬಂದಿದ್ದೇವೆ. ಪುರಿಚಮ ಅರ್ಥ ಇದೆ. ಕಾವೇರಿ ನಗರ ತಾರ್ ರಸ್ತೆ ಮಂಜೂರು ಮಾಡಿದ್ದೇನೆ. ನಲವತ್ತು ಲಕ್ಷ ರೂಪಾಯಿ ಚಿನ್ನಕೋಟೆ ರಸ್ತೆಗಳು ಮಂಜೂರು ಮಾಡಿದ್ದೇನೆ. ಕತ್ತಳ್ಳಿ ಈಗಾಗಲೇ ಐಮಸ್ ಉದ್ಘಾಟನೆ ಮಾಡಬೇಕು. ಇಲ್ಲಿ ಆರ್ ಒ ಫಿಲ್ಟರ್ ಪೆಂಡಿಂಗ್ ಇದೆ. ಅದಕ್ಕೆ ಮೊನ್ನೆ ಇದು ಆರ್ ಒ ಫಿಲ್ಟರ್ ಸರ್ಕಾರ ಸ್ಕೀಮ್ ಅಲ್ಲ, ಕೈಯಿಂದ ಹಣ ಕೊಡಬೇಕು. ನಿನ್ನೆ ನಾಲ್ಕು ಲಕ್ಷ ಕಳಿಸಿದ್ದೀನಿ. ಈ ಒಂದು ವಾರದಲ್ಲಿ ಫಿಲ್ಟರ್ ಫಿಟ್ ಮಾಡ್ತಾನೆ.
ಸ್ವಲ್ಪ ಹಾಕ್ಬಿಟ್ರೆ ಆಮೇಲೆ ಜಾಗನೇ ಇಲ್ಲ. ಇಲ್ಲ, ಇವತ್ತು ವಿಜಯನಗರದಲ್ಲಿ ಕೂಡ ವರದಣ್ಣ ಬಹಳ ಪಟ್ಟು ಕೆಲಸ ಮಾಡ್ಬೇಕು. ವರದಣ್ಣ ನಮ್ಮ ವಿಜಿ ಎಚ್ ಜಿ ಕೋಟೆಯಲ್ಲಂತೂ ಆದಿ ಅಣ್ಣ, ನಾರಾಯಣ ಸ್ವಾಮಣ್ಣ ಓದಾರ್ ಹಾಕೋದು, ಒಂದು ಶಾಲು ಹಾಕೋದು, ಕೆಲಸ ಹೊರಟೋಗೋದು. ಅದೇನಣ್ಣ? ಒಬ್ಬ ನಮ್ಮ ಹಿಮಾಯನರು ಕೇಳ್ತಾರೆ, ಜಯಂತಿ ಅವನ್ನ ಕಳ್ತನ ಮಾಡಿ ಹೋಗ್ತಾ ಇದ್ದ. ಎಂಬತ್ತು ಸಾವಿರ ಅಂದರೆ ಇವತ್ತು ಎಂಟು ಲಕ್ಷ ರೂಪಾಯಿ ನಮ್ಮ ದಯಾನಂದ್ ಹೋಗಿ ಇವತ್ತು ಹಿಡಿದಿದ್ದಾರೆ. ಅದಕ್ಕೆ ಪೊಲೀಸ್ ಇಲಾಖೆ ಏನು ಮಾಡ್ತಿದ್ದೆ, ನಾವು ನಿಮಗೆಲ್ಲ ಕೂಡ ನೀವು ಯಾವ ರೀತಿ ಇರಬೇಕು ಅಂತೇಳಿ ಪಾಂಪ್ಲೆಟ್ ಹಾಕಿದ್ದೀವಿ. ಉದ್ದೇಶ ಏನು ಅಂದರೆ, ನೀವು ಆಚೆ ಹೋಗ್ಬೇಕಾದಾಗ ಮನೆ ಬೀಗ ಹಾಕ್ಕೊಂಡು ತಿಳಿಸಿ ಹೋಗಿ. ಈ ಒಡವೆ ಬಂಗಾರ ಕರ್ಕೊಂಡ್ಬಿಟ್ಟಿದ ಬೆಲೆ ಹೆಣ್ಮಕ್ಳು ಬೇರೆಯವ್ರು ನೋಡಲಿ ಅಂತೇಳಿ ಹಿಂಗೆ ತೋರಿಸ್ತಕ್ಕ ನೋಡಿ ಚೈನ್ ಹಿಂಗಿದೀಯ ಅಂತ. ನೀವು ಚೈನ್ ತೋರಿಸಿದ್ರೆ ಕಳ್ಳರು ಗೋವಿಂದ ಮಾಡಾಕ್ತಾರಪ್ಪ. ಅದಕ್ಕೆ ಭದ್ರ ಇಟ್ಕೊಳ್ರಿ, ಅದು ಹುಷಾರಾಗಿರ್ಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ಅಪರಿಚಿತರು ಪರಿಚಯ ನೋಡಿ ಈಗ ಬಂದ್ರೆ ಅವನ ಕಳ್ಳ ಊಟ ಕೇಳಿದ್ದಾನೆ. ಊಟ ಕೇಳಿ ಆ ಹೋದ್ರೆ ನಲ್ಲಿ ಓಪನ್ ಮಾಡಿದ್ದಾನೆ, ಆಯಮ್ಮ ನೀರು ಅಂತ ಬಂದರೆ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಹಿಂಗೆ ನಿಮ್ಮನ್ನು ಯಾಮಾರಿಸ್ತಾರೆ. ನೀವು ಹುಷಾರಾಗಿರ್ಬೇಕು, ಹುಷಾರಾಗಿರ್ಬೇಕು. ನಿಮ್ಮ ಈ ಪಾಂಪ್ಲೆಟ್ ಎಲ್ಲ ಹೆಂಗಿರ್ಬೇಕು ಅಂತೆಲ್ಲ ಹಾಕಿದ್ದೀವಿ ನಾವು. ಇದೆಲ್ಲ ಓದ್ಕೋಬೇಕು. ಎ ಟಿ ಎಮ್ ಕಾರ್ಡ್ಗಳನ್ನು, ನಿಮ್ಮ ಕಾರ್ಡನ್ನು ಯಾರೋ ಕೊಡಬೇಡಿ, ಡ್ರಾ ಮಾಡ್ಕೊಂಬಂದು ಕೊಡೋಕೆ ಹೋಗಬೇಡಿ. ಕಷ್ಟ ಆದರೂ ಕೂಡ ನೀವೇ ಹೋಗಿ ಡ್ರಾ ಮಾಡ್ಕೊಂಬನ್ನಿ ಅಂತ ಹೇಳ್ತಾ, ಇವತ್ತೇನು ಎಂಟು ಲಕ್ಷ ಮೌಲ್ಯದ ಆ ಕಳ್ಳನ ಹಿಡಿದಿರ್ತಕ್ಕಂಥ ದಯಾನಂದ ಅವರ ಸಿಬ್ಬಂದಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಅಂತ ಹೇಳ್ಬೇಕಲ್ಲಮ್ಮ, ತಮಾಷೆ ಎಂಟು ಲಕ್ಷ ಅಂದರೆ ಹಾಂ. ಸೊ ಹಾಗಾಗಿ ನೀವೆಲ್ಲ ಕೂಡ ನಿಮ್ಮ ಸಹಾಯಕ್ಕೆ ನಾವು ಇರ್ತೀವಿ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.